ರೇವಂಕರ್ ಇದ್ದಾರೆ, ಸೀತಾರಾಮ್ ಅವರಿದ್ದಾರೆ, ನಮ್ಮ ವಾದಿರಾಜ್ ಇದ್ದಾರೆ, ನಾರಾಯಣ್ ನೇತ್ರಕರ್ ಇದ್ದಾರೆ, ಮಣಿ ಸಾರಿ ಅವರಿದ್ದಾರೆ. ಬಹು ಮುಖ್ಯವಾಗಿ ರಾಜ್ಯ ಸರ್ಕಾರ ಇವತ್ತೇನು ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂಗೆ ಮೋಸ ಮಾಡಿದ್ದಾರೆ ಅಥವಾ ಹಿಂದೆಯಿಂದನೂ ಹಿಂದುಳಿದ ವರ್ಗಗಳಲ್ಲಿ ಇದ್ದಂಥ ಮೊಗೇರ ಅದನ್ನು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಆಗ್ತಕ್ಕಂಥ ಒಂದು ಪಿತೂರಿಯನ್ನ ಮೀನುಗಾರರು ಏನು ಬೆಸ್ತ ಸಮುದಾಯ ಇದೆ ಉತ್ತರ ಕನ್ನಡ ಮತ್ತು
ಉತ್ತರ ಕನ್ನಡ
ಕೊಡಿ, ನಾವೇನು
ಕಾರವಾರ ಮತ್ತು ಮ್ಯಾಂಗ್ಳೂರಲ್ಲಿ, ಮಂಗಳೂರಲ್ಲಿ ಇಲ್ಲಲ್ಲ, ಉತ್ತರ ಕನ್ನಡದಲ್ಲಿ.
ಕೊಡಲಿ ಸಾರ್.
ಇದು ಹಿಂದೆಯಿಂದನೂ, ಹಿಂದೆ ಕಾಗೋಡು ತಿಮ್ಮಪ್ಪನವರು ಇದ್ದಂಥ ಸಂದರ್ಭದಲ್ಲೂ ಇದನ್ನು ನಾವು ಅವ್ರ ಗಮನಕ್ಕೆ ತಂದಿದ್ರಿ. ಮೀನುಗಾರರೇ ಬೇರೆ, ಮೊಗೇರವರೇ ಬೇರೆ, ಅವರು ಬೇರೆ, ಮೊಗೇರೇ ಬೇರೆ
ಮೀನುಗಾರ ಮೊಗೇರ ಮೊಗೇರ ಬೇರೆ.
ಪ್ರೆಸ್ ರಿಲೀಸ್ ತೊಗೊಂಬನ್ನಿ, ಪ್ರೆಸ್ ರಿಲೀಸ್.
ಅಂತೇಳಿ. ಆದರೆ ಈ ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗಗಳ ಆಯೋಗ ಅದನ್ನು ರೆಕಮೆಂಡ್ ಮಾಡೋಂಥ ಸಂದರ್ಭ, ಅವರ ಆಯೋಗದ ವರದಿ ಕೊಡುವಂಥ ಸಂದರ್ಭದಲ್ಲಿ ದುರುದ್ದೇಶಪೂರ್ವಕವಾಗಿ ಕೆಲವು ರಾಜಕಾರಣಿಗಳು, ವಿಶೇಷವಾಗಿ ಅನಂತಕುಮಾರ್ ಹೆಗಡೆ ಅಂತವರು, ದೇಶಪಾಂಡೆ ಅಂತವರು, ಮಂಕಾಳು ವೈದ್ಯ ಇಂಥವರೆಲ್ಲರೂ ಸೇರಿ ಪರಿಶಿಷ್ಟ ಜಾತಿಯ ಮೊಗೇರ ಸಮುದಾಯಗಳಿಗೆ ಮೋಸ ಮಾಡೋದಕ್ಕೆ, ವಂಚನೆ ಮಾಡೋದಕ್ಕೆ ಹೊರಟಿದ್ದಾರೆ. ಇದನ್ನು ಮೊದಲನೇದಾಗಿ ಖಂಡಿಸ್ತೀರಿ. ಮತ್ತು ಇದರ ಒಟ್ಟು ಸಾರಾಂಶವನ್ನು ನಮ್ಮ ಮೊಗೇರ ಸಂಘದ ಗೌರವಾಧ್ಯಕ್ಷರಾದಂಥ ಸುಂದರ್.
ಮಾಧ್ಯಮದವರಿಗೆಲ್ಲರಿಗೂ ಆದರಣೀಯ ವಂದನೆಗಳನ್ನು ತಿಳಿಸ್ತಾ, ನಾವು ಇವತ್ತು ಮಂಗಳೂರಿನಿಂದ ನೈಜ ಮೊಗೇರ್ ಕಮ್ಯುನಿಟಿಯವರು ಬಂದಿದ್ವಿ. ಈ ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮದ ಮುಂದೆ ಬಿತ್ತರಿಸಿ ನಿಮ್ಮಿಂದಲೂ ನಾವು ನ್ಯಾಯವನ್ನು ಯಾಚಿಸ್ತೇವೆ. ನಾವು ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಮೂಲ ನಿವಾಸಿಗಳು ಮತ್ತು ಒರಿಜಿನಲಿ ಅನ್ಟಚಬಲ್ಸ್. ಈ ಸಮಾನಾಂತರ ಪದ ಮೊಗೇರ್ ಅನ್ನೋದು ಉತ್ತರ ಕನ್ನಡದಲ್ಲಿರುವಂತಹ ಮೊಗವೀರ ಬೆಸ್ತರನ್ನು ಕೂಡ ಅಲ್ಲಿ ಮೊಗೇರ್ ಅಂತ ಕರೀತಾರೆ. ಮೊದಲದು ಉತ್ತರ ಕನ್ನಡ ಬಾಂಬೆ ಪ್ರಾಂತ್ಯದಲ್ಲಿತ್ತು. ತದನಂತರ ಈ ಕರ್ನಾಟಕ ನಮ್ಮ ಏಕೀಕರಣ ಆಗಿ 1971ರಿಂದ 76ರಲ್ಲಿ ಈ ಪ್ರಾದೇಶಿಕ ನಿರ್ಬಂಧವನ್ನು ತೆಗೆದುಹಾಕಿದ್ರು. ಎಲ್ಲಿ ಬೇಕಾದರೂ ನಾವು ಮೊಗೇರ ಎಲ್ಲಿ ಇರಲಿ ಸರ್ಟಿಫಿಕೇಟನ್ನು ತಗೋಬಹುದಂತ. ಯಾವಾಗ ಈ ಮೊಗೇರನ್ನು ಸಮಾನಾಂತರ ಪದದ ಅದನ್ನು ಈ ಪ್ರಾದೇಶಿಕ ನಿರ್ಬಂಧವನ್ನು ತೆಗೆದುಹಾಕಿದ ನಂತರ 1976-77ರ ತನಕ ಯಾವನೇ ಒಬ್ಬ ಉತ್ತರ ಕನ್ನಡದ ಮೊಗವೀರ ಮೊಗೇರರು ಬೆಸ್ತರು ಅವರು ಪ್ರವರ್ಗ ಒಂದರಲ್ಲಿ ಬರ್ತಾರೆ, ಜಾತಿ ಸರ್ಟಿಫಿಕೇಟ್ ಅನ್ನ ತಗೊಂಡಿಲ್ಲ ಅವರು. ಇದು ಯಾವಾಗ ಈ ಏರಿಯಾ ಓಪನ್ ಆಯ್ತಾ ಆಗ ಇವರಿಗೆ ಆಗ ಈ ತರ ಮಾಧ್ಯಮ ಇಲ್ಲ, ವಾಟ್ಸಪ್ ಇಲ್ಲ, ಯಾವುದಿಲ್ಲ, ಸುಗ್ಗಿ ಆಗಿಬಿಡ್ತು. ಈ ರಾಜಕೀಯ ಪ್ರೇರಿತವಾದಂತ ಇದು ನಮಗೂ ಮಾಹಿತಿ ಗೊತ್ತಿಲ್ಲ. ಆ ಪುಣ್ಯಕ್ಕೆ ನಮ್ಮ ಉತ್ತರ ಕನ್ನಡದ ನಮ್ಮ ಏನು ಪರಿಶಿಷ್ಟ ಜಾತಿ ಒಕ್ಕೂಟದವರಿದ್ದಾರೆ, ನಮ್ಮ ಗಮನಕ್ಕೆ 1992ರಲ್ಲಿ ಈ ತರ ಭಟ್ಕಳದ ಮೊಗೇರರು ಪರಿಶಿಷ್ಟ ಜಾತಿಯ ನಿಮ್ಮ ಮೊಗೇರ ಅಂತ ಸಮಾನಾಂತರ ಪದವನ್ನು ದುರುಪಯೋಗ ಮಾಡಿಕೊಂಡು ಬೇಜಾನ್ ಆಗ ಈಗಾದ್ರೂ RD number ಇದೆ, ಚಾಟ್ ಸರ್ಟಿಫಿಕೇಟ್ ತಗೊಂಡು ಆದಾಗಲೇ ಅವರು ನಮ್ಮ ಪಾಲನ್ನ ದೋಚಿ ಬಿಟ್ಟಿದ್ರಾಗಲೇ. ಇದು ಜಗತ್ತಿಗೆ ನಮಗೆ ಗೊತ್ತಾಗುವಾಗ ಬಹಳ ಲೇಟ್ ಆಗಿತ್ತು. ಆ ನಂತರ ನಾವು ಕಾನೂನು ಹೋರಾಟ ಮಾಡಿ ಕೇಂದ್ರ ಸರ್ಕಾರದಿಂದ 1910ರಿಂದ ಇವೆಲ್ಲ ಇವರು ಮೋಸದಿಂದ ತಗೊಳ್ತಾರೆ. ಅಸ್ಪೃಶ್ಯ ಜಾತಿಗೆ ಸೇರಿದ ಮೊಲ ಬೇಟೆಯಾಡುವ ಮಂಗಳೂರಿನಲ್ಲಿ ಇರುವಂತ ಮೊಗೇರರೇ ಬೇರೆ, ಬೆಸ್ತರ ಪ್ರವರ್ಗ ಒಂದರಲ್ಲಿ ಬರುವಂತಹ ಮೀನುಗಾರ ಮೊಗೇರೇ ಬೇರೆ ಅನ್ನೋದು ಗೊತ್ತಾಗಿ ಕಾಗೋಡು ತಿಮ್ಮಪ್ಪ ಸಾಹೇಬರು ಹೇಳಿದಂಗೆ ಕಾಗೋಡು ತಿಮ್ಮಪ್ಪನವರು ಸರ್ಕಾರ ಆಗ SM Krishna government ಕಟಿಬದ್ಧವಾದ ನಿರ್ಧಾರ ತಗೊಂಡು ಅವತ್ತಿಂದ 2010ರಿಂದ ಇವರಿಗೆ ಯಾವುದೇ ಕಾರಣಕ್ಕೂ ಮೊಗೇರ ಸರ್ಟಿಫಿಕೇಟ್ ಅನ್ನು ಕೊಡುವುದನ್ನು ಸರ್ಕಾರ ನಿಲ್ಲಿಸಿದೆ. ಇವರು ಆದರೂ ಕುತಂತ್ರದಿಂದ ಹಳೆ ಸರ್ಟಿಫಿಕೇಟ್ ಅಲ್ಲಿ ಮೊಗವೀರ ಅಂತ ಇದ್ದದ್ದನ್ನೆಲ್ಲ ಮೊಗೇರ್ ಅಂತ ಮಾಡಿ ಸಾಕಷ್ಟು ಜನ ಅಧಿಕಾರಿಗಳಾಗಿದ್ದಾರೆ, SIಗಳಾಗಿದ್ದಾರೆ, ಜಡ್ಜಿಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ. ನಮ್ಮ ಮೊಗೇರ್ ಸರ್ಟಿಫಿಕೇಟ್ ಪರಿಶಿಷ್ಟರಿಗೆ ಜಾತಿಗೆ ನ್ಯಾಯಯುತವಾಗಿ ಸಿಗುವಂತ ಎಲ್ಲ ಸರ್ಕಾರಿ ಅನುದಾನಗಳನ್ನ, ನೌಕರಿಯನ್ನ, ಮೀಸಲಾತಿಯನ್ನೆಲ್ಲ ಮೋಸ್ಟ್ ಎಷ್ಟು ಬೇಕೋ ಅಷ್ಟು ಕಬಳಿಸಿಕೊಂಡಿದ್ದಾರೆ. ಈಗಲೂ ಅಲ್ಲಿರುವಂತಹ ರಾಜಕಾರಣಿಗಳು ಬಹಳ ಬೇಜಾರಾಗಿದೆ. ಎರಡು ಪಕ್ಷದ ಸರ್ಕಾರಗಳು ಕೂಡ ನಮಗೆ ಚಪ್ಪಡಿಕಲ್ಲೇ ಎಸಿದ್ದಾವೆ. ಯಾಕಂದ್ರೆ ಇನ್ನೂ ಆಟ ಆಡಿಸ್ತಲೇ ಇದ್ದಾರೆ. 2010ರಿಂದ ಅವರಿಗೆ ಈ ಸರ್ಟಿಫಿಕೇಟ್ ಕೊಡಬಾರ್ದಂತ ಕಾನೂನು ಆದೇಶ ಇದ್ರು ಸರ್ಕಾರನೇ ನಿರ್ದೇಶನ ಕೊಟ್ಟಿದ್ರೆ ಇವರು ಈಗ ನೋಡಿ ಮಂಕಾಳ ವೈದ್ಯರವರು ಉಪಾಧ್ಯಕ್ಷರಾಗಿದ್ರು ಜಿಲ್ಲಾ ಪಂಚಾಯತ್ ಮೊಗೇರ್ ಸರ್ಟಿಫಿಕೇಟ್ ಅಲ್ಲಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿದ್ರು. ಈಗ ಇದಕ್ಕಿಂತ ಈಗ ಜಿಲ್ಲಾ ಪಂಚಾಯತ್ ಜಯಶ್ರೀ ಮುಗೇರ್ ಅಂತ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರು. ಅವರೆಲ್ಲ ಮೊಗೇರ್ ಸರ್ಟಿಫಿಕೇಟ್ ಅಲ್ಲೇ ನಮ್ಮ SCಗೆ ಸಿಗುವ ಪರಿಶಿಷ್ಟ ಜಾತಿಗೆ ಸಿಗುವಂತ ನ್ಯಾಯಯುತವಾದಂತ ಸ್ಥಾನವನ್ನ ಅವರೇ ಕಬಳಿಸಿಬಿಟ್ಟಿದ್ದಾರೆ. ಇದು ದುರಂತ. ಇದರ ಜೊತೆಗೆ ಈಗ ಮೊನ್ನೆ ಮೊನ್ನೆ ಈ ಹಿಂದುಳಿದ ವರ್ಗದ ಆಯೋಗ ಮಾಡಿ ಈ ಒಳ ಮೀಸಲಾತಿಗೂ ಅದು ಒಂದು ಕುಮ್ಮಕ್ಕಾಯ್ತು. ಅವರು ಪ್ರವರ್ಗ ಒಂದರಿಂದ ಈ ಇವರನ್ನ ಈಗ ನಮ್ಗೆ ಆಕ್ಷೇಪಣೆ ಕೇಳಿದ್ದಾರೆ ಈಗಲೇ. ಆದ್ರೆ ಪ್ರವರ್ಗ ಒಂದರಿಂದ ಅವರನ್ನ ತೆಗೆದುಬಿಟ್ಟಿದ್ದಾರೆ ಆಗಲೇ. ಅವರ ಇದರಲ್ಲಿ ನಮಗೆ ಮಾಹಿತಿ ಬಂದಂಗೆ ಪ್ರವರ್ಗ ಒಂದರಲ್ಲಿ ಈಗ ಭಟ್ಕಳದ ಮೊಗೇರರು, ಮೊಗೇರ ಬೆಸ್ತರು ಇಲ್ಲ ಈಗ. ಅದರ ಹುನ್ನಾರ ಏನಂದ್ರೆ, ಅಲ್ಲಿಲ್ಲ ಅಂದ್ರೆ ಈಗ ಅವ್ರಿಗೆ ಇನ್ನು ಈಸಿ ಆಯ್ತು. ಈ ಮೊಗೇರ್ ಸರ್ಟಿಫಿಕೇಟ್, ಪರಿಶಿಷ್ಟ ಜಾತಿಗೆ ಸೇರುವಂತ ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಇದು ಅನುಕೂಲ ಮಾಡಿಕೊಡುವಂತ ಹುನ್ನಾರವನ್ನ ನಮ್ಮ ಈ ಬಹಳ ದುರಂತದಿಂದ ಹೇಳ್ತೀವಿ. ಸಾಮಾಜಿಕ ನ್ಯಾಯದ ಬಗ್ಗೆ ಪರಿ ಅಂತ ಹೇಳುವಂತ ಸಿದ್ದರಾಮಯ್ಯರು ಕೂಡ ಇದಕ್ಕೆ ಸರ್ಕಾರ ಪ್ರೇರಣೆ ಕೊಡ್ತಾ ಇದೆ. ನಾವು ಇದಕ್ಕೆ ಇದು ನಮಗೆ ನ್ಯಾಯ ಸಿಗದಿದ್ದರೆ ಜನಾಂದೋಲನವನ್ನ ಇಡೀ ರಾಜ್ಯ ಸಹ ನಮ್ಮ ಎಲ್ಲ ದಲಿತ ಬಂಧುಗಳು ನಮಗೆಲ್ಲ ಸಹಕಾರ ಕೊಟ್ಟು ಜನಾಂದೋಲನವನ್ನು ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರಿತಾ ಇದ್ದೇವೆ. ನಮ್ಮ ಈಗ ನಮ್ಮ ನಾನು ಗೌರವ.
ಭಾಷೆ ಮಾತನಾಡುವವರು. ನಾವು ದೈವದ ಆರಾಧನೆ ಮಾಡುವವರು, ಅವರು ದೇವರ ಆರಾಧನೆ ಮಾಡುವವರು. ನಾವು ಜನಿವಾರ ಧರಿಸುವುದಿಲ್ಲ, ಅವರು ಜನಿವಾರ ಧರಿಸ್ತಾರೆ. ನಾವು ಶವವನ್ನು ಹೂಳುವಂಥ ವ್ಯವಸ್ಥೆ, ಅವರು ದಫನ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎಲ್ಲವೂ ನಮಗೆ ನಮ್ಮ ಸಮಗ್ರ ಸಮೀಕ್ಷೆಯಲ್ಲಿ ನಾವು ಆ ಸರ್ಕಾರಕ್ಕೆ ಅದನ್ನು ಮನವಿ ಮಾಡಿದ್ದೇವೆ. ಈಗಾಗಲೇ ನಮ್ಮನ್ನು ಮೂಲ ಮೊಗೇರಂತ ಯಾರು ದಕ್ಷಿಣ ಕನ್ನಡ ಉಡುಪಿಯವರಿದ್ದಾರೆ, ನಮ್ಮನ್ನು ಅಲೆಮಾರಿ ಜನಾಂಗಕ್ಕೆ ಒಮ್ಮೆಲೆ ಸೇರಿಸಿದ್ರು ನಾಗಮೋಹನ್ ದಾಸ್ ಅವರ ಕಮಿಟಿಯಲ್ಲಿ. ನಾವು ಅದಕ್ಕೆ ಹೋರಾಟ ಮಾಡಿ ಈಗ ನಮ್ಮನ್ನು 6%ಗೆ ಸೇರಿಸ್ತೇವೆ. ಇದು ನಮಗೆ ಮೊದಲ ಜಯ. ಇನ್ನೇನಂದ್ರೆ ಈಗ ಈ ಹಿಂದುಳಿದ ವರ್ಗದಲ್ಲಿ ಮೊಗವೀರರನ್ನು ಸೇರಿಸಲಿಲ್ಲ, ಅದಲ್ಲದೆ ಅವರನ್ನು SCಗೂ ಸೇರಿಸಲಿಲ್ಲ. ಈಗ ಅವರು ತ್ರಿಶಂಕು ಸ್ವರ್ಗದಲ್ಲಿದ್ದಾರೆ. ಇದರಲ್ಲಿ ಏನಂದ್ರೆ ನಮಗೆ ಉತ್ತರ ಕನ್ನಡದಲ್ಲಿ ಕುಮಟಾ, ಹೊನ್ನಾವರ ಕಡೆ ನಾವು ಪತ್ರಿಕಾಗೋಷ್ಠಿ ಮಾಡಿ ಅಲ್ಲಿ ಇದರ ನೈಜ ಪರಿಸ್ಥಿತಿಯನ್ನು ಪತ್ರಿಕಾ ಮಿತ್ರರಿಗೆ ತಿಳಿಸಿದಾಗ ಪತ್ರಿಕಾ ಮಾಧ್ಯಮದ ಸರಿಯಾದ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ವಿವರ ನೀಡಿದ ಮೇಲೆ ಇವತ್ತು 2010ರ ನಂತರ ಅಲ್ಲಿ ಯಾರಿಗೂ ಕೂಡ SC certificate ಕೊಡ್ತಾ ಇಲ್ಲ. ಆದ್ರೆ ಏನಾಗಿದೆ ಅಂದ್ರೆ ಇದರ ಮೂಲ ವಿಚಾರ ಏನಂದ್ರೆ 2010ಕ್ಕೆ ಮೊದಲು ಜಯಶ್ರೀ ಅಂತ ಅವರು ಜಿಲ್ಲಾ ಪಂಚಾಯತ್ SC ಸರ್ಟಿಫಿಕೇಟ್ನಲ್ಲಿ ಅಧ್ಯಕ್ಷರಾಗಿದ್ದರು. ಮಂಕಾಳಿ ವೈದ್ಯ ಈಗಿನ ಬಂದರ್ ಮಿನಿಸ್ಟ್ರಿ ಏನಿದ್ರು ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ರು. ಆದ್ರೆ ಈ ನಾವು ಹೋರಾಟ ಮಾಡಿದ ಮೇಲೆ ಅವರಿಬ್ಬರು ಕೂಡ ಸಸ್ಪೆಂಡ್ ಆಗಿದ್ದಾರೆ, ಈ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಆದ್ರೆ ಇವತ್ತು ಅದೇ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು ಅಂತ RV Deshpande ಅವರು, ಮಂಕಾಳಿ ವೈದ್ಯರವರು ಇವರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಈಗ ಸರಿಯಾದ ಆಕ್ಷೇಪಣೆಯನ್ನು ಕೊಡ್ತಾ ಇದ್ದೇವೆ. ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ನಾವು ನೈಜ ಮುಗೇರು ಏನಿದ್ದೇವೆ, ಅಸ್ಪೃಶ್ಯ ಜನಾಂಗ ಏನಿದ್ದೇವೆ, ದೈವಾರಾಧನೆ ಮಾಡ್ತಾ ಇದ್ದೇವೆ ಏನಿದ್ದೇವೆ, ತುಳು ಭಾಷೆಯನ್ನು ಮಾತಾಡುವಂತ ನಾವು ಮೂಲ ಜನಾಂಗ ಏನಿದ್ದೇವೆ, ನಮಗೆ ಸರಿಯಾದ ಸರ್ಕಾರದ ಮೂಲಕ ನ್ಯಾಯ ಕೊಡಿಸಬೇಕು. ಆ ಮೂಲಕ ನೀವು ಮಾಧ್ಯಮದಲ್ಲಿ ಇದನ್ನು ಪ್ರಚಾರ ಮಾಡಿ ಸರ್ಕಾರದ ಗಮನಕ್ಕೆ ಮತ್ತು ಸಾರ್ವಜನಿಕರ ಗಮನಕ್ಕೆ ತರಬೇಕು ಅಂತ ವಿನಂತಿ ಮಾಡ್ತೇನೆ.